2. ರೈಲ್ವೆ ನಿಲ್ದಾಣದಲ್ಲಿ. ಕೃತಿಕಾರರ ಪರಿಚಯ. ಕೆ.ಎಸ್. ನರಸಿಂಹಸ್ವಾಮಿ. ಕಿಕ್ಕೇರಿ ಸುಬ್ಬರಾಯ ನರಸಿಂಹಸ್ವಾಮಿ ಕನ್ನಡ ಸಾಹಿತ್ಯ ಲೋಕವು ಪ್ರೀತಿಯಿಂದ ಕಾಣುವ ಪ್ರೇಮಕವಿ. ಅವರ ಕವಿತೆಗಳು ದಾಂಪತ್ಯದ ಮಧುರ ಬಾಂಧವ್ಯವನ್ನು, ಅದರ ಸಣ್ಣಪುಟ್ಟ ಸಂತೋಷಗಳನ್ನು ಮತ್ತು ನೋವುಗಳನ್ನು ಸಹಜವಾದ ಮತ್ತು ಸುಂದರವಾದ ಭಾಷೆಯಲ್ಲಿ ಚಿತ್ರಿಸುತ್ತವೆ. ಅವರ ಕಾವ್ಯವು ಸರಳವಾಗಿದ್ದರೂ ಆಳವಾದ ಭಾವನೆಗಳನ್ನು ಒಳಗೊಂಡಿರುತ್ತದೆ. ಜೀವನ ಮತ್ತು ಹಿನ್ನೆಲೆ. ಜನನ 1915ರ ಜನವರಿ 26ರಂದು ಮಂಡ್ಯ ಜಿಲ್ಲೆಯ ಕಿಕ್ಕೇರಿಯಲ್ಲಿ ಸುಬ್ಬರಾಯ ಮತ್ತು ನಾಗಮ್ಮನವರ ಮಗನಾಗಿ ಜನಿಸಿದರು. ಶಿಕ್ಷಣ ಮತ್ತು ವೃತ್ತಿ. ಮೈಸೂರು ಮತ್ತು ಬೆಂಗಳೂರಿನಲ್ಲಿ ವಿದ್ಯಾಭ್ಯಾಸ ಮಾಡಿದರು. ಆರ್ಥಿಕ ಕಾರಣಗಳಿಂದ ಪದವಿ ಪೂರ್ಣಗೊಳಿಸಲು ಸಾಧ್ಯವಾಗಲಿಲ್ಲ. ನಂತರ ಸರ್ಕಾರಿ ನೌಕರರಾಗಿ ಮೈಸೂರು, ನಂಜನಗೂಡು ಮತ್ತು ಬೆಂಗಳೂರಿನಲ್ಲಿ ಸೇವೆ ಸಲ್ಲಿಸಿ 1970ರಲ್ಲಿ ನಿವೃತ್ತರಾದರು. ವೈವಾಹಿಕ ಜೀವನ. ತಿಪಟೂರಿನ ವೆಂಕಮ್ಮನವರನ್ನು ವಿವಾಹವಾದರು. ಅವರ ಪತ್ನಿಯು ಕೆ.ಎಸ್. ನರಸಿಂಹಸ್ವಾಮಿ ಅವರ ಅನೇಕ ಪ್ರೇಮ ಕವಿತೆಗಳಿಗೆ ಪ್ರೇರಣೆಯಾಗಿದ್ದರು. ಸಾಹಿತ್ಯಿಕ ಕೊಡುಗೆಗಳು. ಕೆ.ಎಸ್. ನರಸಿಂಹಸ್ವಾಮಿ ಅವರ ಕವಿತೆಗಳು ಮುಖ್ಯವಾಗಿ ಪ್ರೀತಿ ಮತ್ತು ದಾಂಪತ್ಯ ಜೀವನದ ಸುತ್ತಲೂ ಹೆಣೆದುಕೊಂಡಿವೆ. ಅವರ ಕಾವ್ಯದಲ್ಲಿ ಸೂಕ್ಷ್ಮ ಭಾವನೆಗಳು, ದಿನನಿತ್ಯದ ಚಿಕ್ಕ ಸಂಗತಿಗಳು, ಪ್ರಕೃತಿಯ ರಮ್ಯತೆ ಮತ್ತು ಮಾನವನ ಸಹಜವಾದ ಆತಂಕ ಹಾಗೂ ದುಃಖಗಳು ಸಹ ಸೇರಿವೆ. ಮೈಸೂರ ಮಲ್ಲಿಗೆ 1942ರಲ್ಲಿ ಪ್ರಕಟವಾದ ಇದು ಅವರ ಮೊಟ್ಟಮೊದಲ ಮತ್ತು ಅತಿ ಹೆಚ್ಚು ಜನಪ್ರಿಯವಾದ ಕವನ ಸಂಕಲನ. ಇದು 25ಕ್ಕೂ ಹೆಚ್ಚು ಬಾರಿ ಮರುಮುದ್ರಣಗೊಂಡಿದೆ. ಇದರ ಅನೇಕ ಕವನಗಳು ಸುಂದರ ಭಾವಗೀತೆಗಳಾಗಿ ಮತ್ತು ದಾಂಪತ್ಯದ ಗೀತೆಗಳಾಗಿ ಮನೆಮಾತಾಗಿವೆ. ಈ ಕವನಗಳನ್ನಾಧರಿಸಿ ಟಿ.ಎಸ್. ನಾಗಾಭರಣ ಅವರು ಮೈಸೂರು ಮಲ್ಲಿಗೆ ಎಂಬ ಚಲನಚಿತ್ರವನ್ನು ನಿರ್ದೇಶಿಸಿದ್ದಾರೆ. ನರಸಿಂಹಸ್ವಾಮಿಯವರು ಮೈಸೂರ ಮಲ್ಲಿಗೆ ಯನ್ನು ಕೇವಲ ಪ್ರೇಮಗೀತೆಯೆಂದು ಪರಿಗಣಿಸದೆ, ದಾಂಪತ್ಯ ಗೀತೆಗಳೆಂದು ಕರೆದಿರುವುದು ವಿಶೇಷ. ಇತರ ಪ್ರಮುಖ ಕವನ ಸಂಕಲನಗಳು ಐರಾವತ, ದೀಪದ ಮಲ್ಲಿ, ಉಂಗುರ ಇರುವಂತಿಗೆ, ಶಿಲಾಲತೆ, ಮನೆಯಿಂದ ಮನೆಗೆ, ತೆರೆದ ಬಾಗಿಲು, ದುಂಡುಮಲ್ಲಿಗೆ, ಸಂಜೆ ಹಾಡು, ಎದೆ ತುಂಬ ನಕ್ಷತ್ರ ಮುಂತಾದವು ಅವರ ಪ್ರಮುಖ ಕೃತಿಗಳು. ನಕ್ಷತ್ರ ಚಿಹ್ನೆ ಗದ್ಯ ಕೃತಿಗಳು. ಕಾವ್ಯದ ಜೊತೆಗೆ ಅವರು ಗದ್ಯ ಸಾಹಿತ್ಯಕ್ಕೂ ಕೊಡುಗೆ ನೀಡಿದ್ದಾರೆ. ಮಾರಿಯ ಕಲ್ಲು, ಉಪವನ ಮತ್ತು ದಮಯಂತಿ ಅವರ ಪ್ರಮುಖ ಗದ್ಯ ರಚನೆಗಳು. ಅನುವಾದಿತ ಕೃತಿಗಳು ಮೋಹನಮಾಲೆ, ನನ್ನ ಕನಸಿನ ಭಾರತ ಮತ್ತು ರಾಬರ್ಟ್ ಬರ್ನ್ಸ್ ಅವರ ಕೆಲವು ಪ್ರೇಮಗೀತೆಗಳನ್ನು ಕನ್ನಡಕ್ಕೆ ಅನುವಾದಿಸಿದ್ದಾರೆ. ಪ್ರಶಸ್ತಿಗಳು ಮತ್ತು ಗೌರವಗಳು. ಕೆ.ಎಸ್. ನರಸಿಂಹಸ್ವಾಮಿ ಅವರಿಗೆ ಸಂದಿರುವ ಕೆಲವು ಪ್ರಮುಖ ಪ್ರಶಸ್ತಿಗಳು ಮತ್ತು ಗೌರವಗಳು. ಮೈಸೂರ ಮಲ್ಲಿಗೆ ಕೃತಿಗೆ ದೇವರಾಜಬಹದ್ದೂರ್ ಬಹುಮಾನ ಆಯಿಸಿದೆ. ಶಿಲಾಲತೆ ಕೃತಿಗೆ ರಾಜ್ಯ ಸಂಸ್ಕೃತಿ ಇಲಾಖೆಯ ಪ್ರಶಸ್ತಿ 1957.
ತೆರೆದ ಬಾಗಿಲು ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ 1977. 1999ರಲ್ಲಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಫೆಲೋಶಿಪ್ ಪಡೆದರು. ರಾಜ್ಯೋತ್ಸವ ಪ್ರಶಸ್ತಿಯಿಂದ ಪುರಸ್ಕೃತರಾಗಿದ್ದಾರೆ. 1987ರಲ್ಲಿ ಕುಮಾರನಾಶಾನ್ ಪ್ರಶಸ್ತಿ ಲಭಿಸಿದೆ. 1992ರಲ್ಲಿ ಬೆಂಗಳೂರು ವಿಶ್ವವಿದ್ಯಾಲಯದಿಂದ ಗೌರವ ಡಾಕ್ಟರೇಟ್ ಪಡೆದರು. 1996ರಲ್ಲಿ ಮಾಸ್ತಿ ಸಾಹಿತ್ಯ ಪ್ರಶಸ್ತಿ ದೊರೆತಿದೆ. 1990ರಲ್ಲಿ ಮೈಸೂರಿನಲ್ಲಿ ನಡೆದ 60ನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ದರು. ನರಸಿಂಹಸ್ವಾಮಿ ಅವರ ಕವಿತೆಗಳು ಕನ್ನಡದ ಜನರ ಹೃದಯದಲ್ಲಿ ಶಾಶ್ವತವಾಗಿ ಉಳಿದಿವೆ. ಅವರ ಕಾವ್ಯವು ಜೀವನದ ಮೇಲಿನ ಪ್ರೀತಿಯನ್ನು, ದಾಂಪತ್ಯದ ಸೌಂದರ್ಯವನ್ನು ಮತ್ತು ಕನ್ನಡ ನಾಡಿನ ಸೊಗಡನ್ನು ಪ್ರತಿಬಿಂಬಿಸುತ್ತದೆ. ಅವರನ್ನು ಕನ್ನಡದ ರಾಬರ್ಟ್ ಬರ್ನ್ಸ್ ಎಂದು ಕರೆಯಲಾಗುತ್ತದೆ. ಸಾರಾಂಶ: ಈ ಕವನವು ರೈಲ್ವೆ ನಿಲ್ದಾಣದಲ್ಲಿ ತಾಯಿ ಮತ್ತು ಮಗಳ ನಡುವಿನ ಒಂದು ವಿರಹದ ದೃಶ್ಯವನ್ನು ಬಹಳ ಸ್ಪಷ್ಟವಾಗಿ ಚಿತ್ರಿಸುತ್ತದೆ. ರೈಲು ಹೊರಡುವ ಸಮಯದಲ್ಲಿ ತಾಯಿ ಮಗಳು ಮೀನಳೊಂದಿಗೆ ನಡೆಸುವ ಸಂಭಾಷಣೆ ಮತ್ತು ಆ ಸಮಯದಲ್ಲಿ ಅವರಿಬ್ಬರ ಮನಸ್ಸಿನಲ್ಲಿ ಉಂಟಾಗುವ ಭಾವನೆಗಳನ್ನು ಇಲ್ಲಿ ಕಾಣಬಹುದು. ಕವನದ ಆರಂಭದಲ್ಲಿ ತಾಯಿ ಮೀನಳಿಗೆ ಅವಳ ಸಾಮಾನುಗಳಾದ ತೊಟ್ಟಿಲು, ಪೆಟ್ಟಿಗೆ ಮತ್ತು ಹಾಸಿಗೆಯ ಬಗ್ಗೆ ವಿಚಾರಿಸುತ್ತಾಳೆ. ಆಕೆಗೆ ಏನನ್ನೋ ಮರೆತ ಭಾವನೆ ಅಥವಾ ನೆನಪಾದ ಅನುಭವವಾಗುತ್ತದೆ. ಮಗುವಿಗೆ ಬೇಕಾಗುವ ಹಾಲಿನ ಪುಡಿಗೆ ಬಿಸಿನೀರು ಇದೆಯೇ ಎಂದು ಕೇಳಿದಾಗ, ಮೀನಾ ಬೇಕಾದಷ್ಟಿದೆ ಎಂದು ಉತ್ತರಿಸುತ್ತಾಳೆ. ಆದರೆ ಕವಿ ಆಕೆಯ ಕಣ್ಣುಗಳಲ್ಲಿ ತುಂಬಿರುವ ನೀರನ್ನು ಗಮನಿಸುತ್ತಾರೆ. ತಾಯಿ ಮಗುವನ್ನು ಎತ್ತಿಕೊಂಡು ಅದರ ಹಣೆಗೆ ಮುತ್ತಿಡುತ್ತಾಳೆ ಮತ್ತು ಮಗುವಿನ ದೇಹವು ಬಿಸಿಯಾಗಿರುವುದನ್ನು ಗಮನಿಸಿ ಆತಂಕಗೊಳ್ಳುತ್ತಾಳೆ. ರೈಲು ಹೊರಡುವ ಸಮಯ ಹತ್ತಿರವಾಗುತ್ತಿದ್ದಂತೆ, ಘಂಟೆಯ ಸದ್ದು, ಸಿಳ್ಳೆಯ ಆರ್ಭಟ ಮತ್ತು ಸಿಬ್ಬಂದಿಯ ಬಾವುಟದ ಸಂಕೇತವು ರೈಲು ಪ್ರಯಾಣಕ್ಕೆ ಸಿದ್ಧವಾಗಿದೆ ಎಂದು ಸೂಚಿಸುತ್ತದೆ. ಕಿಟಕಿಯ ಬಳಿ ಬರಬೇಡ ಮಗು, ಅಲ್ಲೇ ನಿಲ್ಲು. ನಾನು ಇಲ್ಲಿಂದಲೇ ಕೈಮುಗಿಯುವೆ ಮತ್ತು ನಿನ್ನನ್ನು ಹರಸುವೆ ಎಂಬ ತಾಯಿಯ ಮಾತುಗಳು ಆಕೆಯ ಕಾಳಜಿಯನ್ನು ಮತ್ತು ಮಗಳು ಮತ್ತಷ್ಟು ದೂರ ಸರಿಯಬಾರದೆಂಬ ಬಯಕೆಯನ್ನು ವ್ಯಕ್ತಪಡಿಸುತ್ತವೆ. ರೈಲು ನಿಧಾನವಾಗಿ ಚಲಿಸಲು ಪ್ರಾರಂಭಿಸಿದಾಗ, ಎಂಜಿನ್ನಿನ ಸದ್ದು, ಮೀನಾ ನೀ ಎಲ್ಲಿದ್ದೀಯಾ, ಎಲ್ಲಿದ್ದೀಯಾ ಎಂದು ಕೇಳುತ್ತಿರುವಂತೆ ಕವಿಗೆ ಭಾಸವಾಗುತ್ತದೆ. ಅದಕ್ಕೆ ಪ್ರತಿಯಾಗಿ, ರೈಲಿನಿಂದ ಹೊಗೆ ಮತ್ತು ಕಿಡಿಗಳು ಹೊರಬರುತ್ತಿದ್ದರೂ, ಅದರ ಚಕ್ರಗಳು ಉರುಳುತ್ತಿದ್ದರೂ ಮೀನಾ, ಅಮ್ಮ ನಾನು ಇಲ್ಲೇ ಇದ್ದೇನೆ, ಇಲ್ಲೇ ಇದ್ದೇನೆ ಎಂದು ತನ್ನ ಇರುವಿಕೆಯನ್ನು ಸ್ಪಷ್ಟಪಡಿಸುತ್ತಾಳೆ. ಕೊನೆಯದಾಗಿ, ತಾಯಿ ಕಿಟಕಿಯನ್ನು ಮುಚ್ಚಿಕೊಳ್ಳಲು ಹೇಳಿದಾಗ, ಮೀನಾ ತಾನು ಈಗಾಗಲೇ ಮುಚ್ಚಿರುವುದಾಗಿ ಹೇಳಿ ತಾಯಿಯ ಚಿಂತೆಯನ್ನು ಕಡಿಮೆ ಮಾಡುತ್ತಾಳೆ. ಒಟ್ಟಾರೆಯಾಗಿ, ಈ ಕವನವು ರೈಲ್ವೆ ನಿಲ್ದಾಣದ ಒಂದು ಸನ್ನಿವೇಶದ ಮೂಲಕ ತಾಯಿ ಮತ್ತು ಮಗಳ ನಡುವಿನ ಪ್ರೀತಿ, ಬೇರ್ಪಡುವಿಕೆಯ ದುಃಖ, ಆತಂಕ ಮತ್ತು ಪರಸ್ಪರ ಕಾಳಜಿಯ ಭಾವನೆಗಳನ್ನು ಅತ್ಯಂತ ಮನೋಜ್ಞವಾಗಿ ಕಟ್ಟಿಕೊಡುತ್ತದೆ. ಇದು ಒಂದು ಹೊಸ ಪ್ರಯಾಣದ ಆರಂಭ ಮತ್ತು ಬಿಟ್ಟು ಹೋಗುವವರ ಮನಸ್ಸಿನಲ್ಲಿ ಉಂಟಾಗುವ ಭಾವನಾತ್ಮಕ ಕ್ಷಣಗಳನ್ನು ಅದ್ಭುತವಾಗಿ ಸೆರೆಹಿಡಿಯುತ್ತದೆ.
ಒಂದು ಅಂಕದ ಪ್ರಶ್ನೋತ್ತರಗಳು. ಪ್ರಶ್ನೆ 1, ಕವನದ ಶೀರ್ಷಿಕೆ ಏನು? ಉತ್ತರ, ರೈಲ್ವೆ ನಿಲ್ದಾಣದಲ್ಲಿ. ಪ್ರಶ್ನೆ 2, ಈ ಕವನವನ್ನು ಬರೆದ ಕವಿ ಯಾರು? ಉತ್ತರ, ಕೆ.ಎಸ್. ನರಸಿಂಹಸ್ವಾಮಿ. ಪ್ರಶ್ನೆ 3, ಕವನದಲ್ಲಿ ಮುಖ್ಯವಾಗಿ ಮಾತನಾಡುವ ಪಾತ್ರಗಳು ಯಾರು? ಉತ್ತರ, ಮೀನಾ ಮತ್ತು ಆಕೆಯ ತಾಯಿ. ಪ್ರಶ್ನೆ 4, ತೊಟ್ಟಿಲು, ಪೆಟ್ಟಿಗೆ, ಹಾಸಿಗೆ ಇವೆಲ್ಲ ಎಲ್ಲಿ ಇದ್ದವು? ಉತ್ತರ, ಅವೆಲ್ಲವೂ ಅಲ್ಲೇ ಇದ್ದವು, ಬಹುಶಃ ರೈಲಿನಲ್ಲಿದ್ದವು. ಪ್ರಶ್ನೆ 5, ಮಗುವಿನ ಹಾಲಿನ ಪುಡಿಗೆ ಏನು ಬೇಕಿತ್ತು? ಉತ್ತರ, ಬಿಸಿ ನೀರು. ಪ್ರಶ್ನೆ 6, ಮಗುವಿನ ಹಣೆಗೆ ಮುತ್ತಿಡಲು ಯಾರು ಮುಂದಾದರು? ಉತ್ತರ, ತಾಯಿ. ಪ್ರಶ್ನೆ 7, ರೈಲು ಹೊರಡುವಾಗ ಅದರ ದೇಹ ಯಾವುದಕ್ಕೆ ನಡುಗುತ್ತಿತ್ತು? ಉತ್ತರ, ಘಂಟೆಯ ಸದ್ದು, ಸಿಳ್ಳೆಯ ಆರ್ಭಟ ಮತ್ತು ಬೀಸಿದ ಬಾವುಟಕ್ಕೆ. ಪ್ರಶ್ನೆ 8, ರೈಲು ಹೊರಡುವಾಗ ತಾಯಿ ಮೀನಾಳನ್ನು ಏನು ಮಾಡಬೇಡ ಎಂದು ಕೇಳಿಕೊಂಡರು? ಉತ್ತರ, ಕಿಟಕಿಯ ಬಳಿ ಬರಬೇಡ ಎಂದು ಬೇಡಿಕೊಂಡರು. ಪ್ರಶ್ನೆ 9, ರೈಲಿನ ಎಂಜಿನ್ನಿನ ಕೂಗು ಏನಾಗಿತ್ತು? ಉತ್ತರ, ಎಲ್ಲಿದ್ದೀಯೇ ಮೀನಾ, ಎಲ್ಲಿದ್ದೀಯೇ ಎಂಬಂತೆ ಕೇಳಿಸುತ್ತಿತ್ತು. ಪ್ರಶ್ನೆ 10, ಕಿಡಿಗಳು ಒಳಗೆ ಬರದಂತೆ ಮೀನಾ ಏನು ಮಾಡಿದಳು? ಉತ್ತರ, ಕಿಟಕಿಯನ್ನು ಮುಚ್ಚಿದಳು. 5 ಅಂಕದ ಪ್ರಶ್ನೋತ್ತರಗಳು. ಪ್ರ. 1, ರೈಲ್ವೆ ನಿಲ್ದಾಣದಲ್ಲಿ ಕವನದ ತಿರುಳನ್ನು ವಿವರಿಸಿ. ಉತ್ತರ, ಕೆ.ಎಸ್. ನರಸಿಂಹಸ್ವಾಮಿ ಅವರ ರೈಲ್ವೆ ನಿಲ್ದಾಣದಲ್ಲಿ ಎಂಬ ಕವಿತೆಯು ಒಂದು ರೈಲ್ವೆ ನಿಲ್ದಾಣದ ದಿನನಿತ್ಯದ ದೃಶ್ಯಗಳನ್ನು, ಅಲ್ಲಿನ ಚಟುವಟಿಕೆಗಳನ್ನು ಮತ್ತು ಪ್ರಯಾಣಿಕರ ವಿಭಿನ್ನ ಭಾವನೆಗಳನ್ನು ಬಹಳ ಸೂಕ್ಷ್ಮವಾಗಿ ಚಿತ್ರಿಸುತ್ತದೆ. ಕವಿತೆಯು ರೈಲ್ವೆ ನಿಲ್ದಾಣವನ್ನು ಒಂದು ಚಿಕ್ಕ ಜಗತ್ತಿನಂತೆ ಪರಿಗಣಿಸುತ್ತದೆ, ಅಲ್ಲಿ ಅನೇಕ ಜನರು ಬಂದು ಹೋಗುತ್ತಾರೆ. ಇದು ಕೇವಲ ಒಂದು ಪ್ರಯಾಣದ ತಾಣವಲ್ಲ, ಬದಲಾಗಿ ಬದುಕಿನ ಹಲವು ಹಂತಗಳು ಒಟ್ಟಿಗೆ ಸೇರುವ ಸ್ಥಳವಾಗಿದೆ. ಜನರ ಚಲನವಲನ ಮತ್ತು ಬೇರೆ ಬೇರೆ ಭಾವನೆಗಳು. ನಿಲ್ದಾಣದಲ್ಲಿ ವಿವಿಧ ಬಗೆಯ ಜನರನ್ನು ಕಾಣಬಹುದು. ಕೆಲವರು ಪ್ರಯಾಣ ಬೆಳೆಸಲು ಕಾತರರಾಗಿದ್ದರೆ, ಇನ್ನು ಕೆಲವರು ಯಾರನ್ನಾದರೂ ಬರಮಾಡಿಕೊಳ್ಳಲು ಕಾಯುತ್ತಿರುತ್ತಾರೆ. ಕೆಲವರು ದೀರ್ಘ ಪ್ರಯಾಣದ ಆಯಾಸದಲ್ಲಿದ್ದರೆ, ಮತ್ತೆ ಕೆಲವರು ಹೊಸ ಸ್ಥಳಗಳಿಗೆ ಹೋಗುವ ಹುಮ್ಮಸ್ಸಿನಲ್ಲಿರುತ್ತಾರೆ. ಅಗಲಿಕೆಯ ನೋವು, ಮತ್ತೆ ಸೇರುವ ಸಂಭ್ರಮ, ಮುಂದೇನಾಗುವುದೋ ಎಂಬ ಆತಂಕ, ಹೀಗೆ ಅನೇಕ ಭಾವನೆಗಳು ಒಂದೇ ಸ್ಥಳದಲ್ಲಿ ಮಿಳಿತಗೊಳ್ಳುತ್ತವೆ. ರೈಲಿನ ಆಗಮನ ಮತ್ತು ನಿರ್ಗಮನ, ರೈಲು ನಿಲ್ದಾಣಕ್ಕೆ ಬರುವಾಗ ಮತ್ತು ಹೊರಡುವಾಗ ಉಂಟಾಗುವ ಗದ್ದಲ, ಜನರ ಕೂಗು, ಸಿಳ್ಳೆಯ ಸದ್ದು ಮತ್ತು ಅವರ ಓಡಾಟವನ್ನು ಕವಿತೆಯು ಬಹಳ ಪರಿಣಾಮಕಾರಿಯಾಗಿ ವಿವರಿಸುತ್ತದೆ. ರೈಲು ಹೊರಡಲು ಸಿದ್ಧವಾದಾಗ ತಮ್ಮ ಲಗೇಜುಗಳನ್ನು ಎಳೆದುಕೊಂಡು, ಮಕ್ಕಳನ್ನು ಎತ್ತಿಕೊಂಡು ಜನರು ಧಾವಂತದಿಂದ ಓಡುವ ದೃಶ್ಯವನ್ನು ಕವಿ ಮನಮುಟ್ಟುವಂತೆ ಕಟ್ಟಿಕೊಡುತ್ತಾನೆ. ನಿಲ್ದಾಣದ ವಿಶಿಷ್ಟತೆಗಳು. ನಿಲ್ದಾಣದಲ್ಲಿ ಕಾಣುವ ಚಹಾ ಮಾರುವವರು, ಪತ್ರಿಕೆಗಳನ್ನು ಮಾರಾಟ ಮಾಡುವವರು, ಕೂಲಿ ಕೆಲಸ ಮಾಡುವವರು, ಹೀಗೆ ಎಲ್ಲರ ಪಾತ್ರಗಳನ್ನು ಕವಿತೆಯಲ್ಲಿ ಗುರುತಿಸಲಾಗಿದೆ. ಇಲ್ಲಿನ ಸಣ್ಣ ಸಣ್ಣ ಧ್ವನಿಗಳು, ವಾಸನೆಗಳು ಮತ್ತು ಸದಾಕಾಲದ ಚಟುವಟಿಕೆಗಳು ನಿಲ್ದಾಣಕ್ಕೆ ಒಂದು ವಿಶಿಷ್ಟವಾದ ವಾತಾವರಣವನ್ನು ನೀಡುತ್ತವೆ. ಬದುಕಿನ ತಾತ್ವಿಕ ಚಿಂತನೆ. ಈ ಕವಿತೆಯು ಕೇವಲ ರೈಲ್ವೆ ನಿಲ್ದಾಣದ ದೃಶ್ಯಗಳಿಗಷ್ಟೇ ಸೀಮಿತವಾಗಿಲ್ಲ, ಬದಲಾಗಿ ಜೀವನದ ತತ್ವವನ್ನು ಸಹ ಸೂಚಿಸುತ್ತದೆ.
ರೈಲುಗಳು ಬಂದು ಹೋಗುವಂತೆಯೇ ನಮ್ಮ ಜೀವನದಲ್ಲಿಯೂ ಜನರು ಮತ್ತು ಘಟನೆಗಳು ಬಂದು ಹೋಗುತ್ತಿರುತ್ತವೆ. ಇದು ಒಂದು ನಿರಂತರವಾದ ಚಲನೆ ಮತ್ತು ಬದಲಾವಣೆ. ಪ್ರತಿ ಹೊಸ ಪಯಣವು ಒಂದು ಹೊಸ ಆರಂಭವನ್ನು ಸೂಚಿಸಿದರೆ, ಪ್ರತಿ ಬೀಳ್ಕೊಡುಗೆಯು ಒಂದು ಹಳೆಯ ಅಧ್ಯಾಯದ ಮುಕ್ತಾಯವನ್ನು ತಿಳಿಸುತ್ತದೆ. ಒಟ್ಟಾರೆಯಾಗಿ, ನರಸಿಂಹಸ್ವಾಮಿ ಅವರ ರೈಲ್ವೆ ನಿಲ್ದಾಣದಲ್ಲಿ ಕವಿತೆಯು ಒಂದು ರೈಲ್ವೆ ನಿಲ್ದಾಣವನ್ನು ಒಂದು ಸಣ್ಣ ಜಗತ್ತಿನಂತೆ ಚಿತ್ರಿಸುತ್ತದೆ, ಅಲ್ಲಿ ಜೀವನದ ಎಲ್ಲಾ ಮುಖಗಳು, ಭಾವನೆಗಳು ಮತ್ತು ನಿರಂತರವಾದ ಚಲನೆಗಳು ಒಟ್ಟಾಗಿ ಸೇರಿ ಒಂದು ವಿಶಿಷ್ಟವಾದ ಚಿತ್ರಣವನ್ನು ನೀಡುತ್ತವೆ. ಈ ಕವಿತೆಯು ಬದುಕಿನ ಹರಿವು ಮತ್ತು ತಾತ್ಕಾಲಿಕತೆಯ ಬಗ್ಗೆ ಒಂದು ಆಳವಾದ ಚಿಂತನೆಯನ್ನು ಸಹ ಒಳಗೊಂಡಿದೆ. 10 ಅಂಕದ ಪ್ರಶ್ನೋತ್ತರಗಳು. ಪ್ರಶ್ನೆ 1: ತಾಯಿಯ ಆತಂಕ, ಕಾಳಜಿ ಮತ್ತು ಮಗಳ ವಿರಹ ವೇದನೆಯನ್ನು ರೈಲ್ವೆ ನಿಲ್ದಾಣದಲ್ಲಿ ಕವಿತೆಯು ಹೇಗೆ ಸೂಚಿಸುತ್ತದೆ? ವಿಶ್ಲೇಷಿಸಿ. ಅಥವಾ ಪ್ರಶ್ನೆ 2: ರೈಲು ನಿಲ್ದಾಣವು ಕೇವಲ ಪ್ರಯಾಣದ ಸ್ಥಳವಾಗಿರದೆ, ಮಾನವ ಸಂಬಂಧಗಳು, ನಿರೀಕ್ಷೆಗಳು ಮತ್ತು ವಿದಾಯಗಳ ಸಂಗಮ ಸ್ಥಳವಾಗಿರುವುದನ್ನು ಕವಿ ಹೇಗೆ ಚಿತ್ರಿಸಿದ್ದಾರೆ? ಕವನದ ಆಧಾರದ ಮೇಲೆ ವಿವರಿಸಿ. ಉತ್ತರ: ಕೆ.ಎಸ್. ನರಸಿಂಹಸ್ವಾಮಿ ಅವರ ರೈಲ್ವೆ ನಿಲ್ದಾಣದಲ್ಲಿ ಕವಿತೆಯು ತಾಯಿ ಮತ್ತು ಮಗಳ ಮೀನಾ ನಡುವಿನ ರೈಲ್ವೆ ನಿಲ್ದಾಣದ ವಿದಾಯದ ಕ್ಷಣಗಳನ್ನು ಅತ್ಯಂತ ಸೂಕ್ಷ್ಮವಾಗಿ ಚಿತ್ರಿಸುತ್ತದೆ. ರೈಲು ಹೊರಡಲು ಸಿದ್ಧವಾಗುತ್ತಿದ್ದಂತೆ ತಾಯಿ ಪದೇ ಪದೇ ಮೀನಾಳನ್ನು ಪ್ರಶ್ನಿಸುತ್ತಾಳೆ. ಆಕೆಯ ಈ ಪ್ರಶ್ನೆಗಳು ತಾಯಿಯ ಆತಂಕ, ಕಾಳಜಿ ಮತ್ತು ಮಗಳನ್ನು ಅಗಲುವ ನೋವನ್ನು ಸ್ಪಷ್ಟವಾಗಿ ತೋರಿಸುತ್ತವೆ. ಕವನದ ಆರಂಭದಲ್ಲಿ ತಾಯಿ ಮೀನಾಳನ್ನು ಅವಳು ಎಲ್ಲಿದ್ದಾಳೆ, ಅವಳ ವಸ್ತುಗಳಾದ ತೊಟ್ಟಿಲು, ಪೆಟ್ಟಿಗೆ ಮತ್ತು ಹಾಸಿಗೆ ಎಲ್ಲ ಸರಿಯಾಗಿ ತೆಗೆದುಕೊಂಡಿದ್ದಾಳೆಯೇ ಎಂದು ವಿಚಾರಿಸುತ್ತಾಳೆ. ಆಕೆಗೆ ಏನನ್ನೋ ಮರೆತಂತೆ ಅಥವಾ ನೆನಪಾದಂತೆ ಅನಿಸುತ್ತದೆ. ಮಗುವಿನ ಹಾಲಿನ ಪುಡಿಗೆ ಬಿಸಿನೀರು ಇದೆಯೇ ಎಂದು ಖಚಿತಪಡಿಸಿಕೊಳ್ಳಲು ಕೇಳುತ್ತಾಳೆ. ಮೀನಾ ಎಲ್ಲವೂ ಸರಿಯಾಗಿದೆ ಎಂದು ಉತ್ತರಿಸಿದರೂ, ಆಕೆಯ ಕಣ್ಣುಗಳಲ್ಲಿ ನೀರು ತುಂಬಿರುವುದನ್ನು ಕವಿ ಗಮನಿಸುತ್ತಾರೆ. ಇದು ಬೇರ್ಪಡುವಿಕೆಯ ದುಃಖವನ್ನು ಸೂಚಿಸುತ್ತದೆ. ರೈಲು ಹೊರಡುವ ಸಮಯ ಸಮೀಪಿಸುತ್ತಿದ್ದಂತೆ ಮಗುವಿನ ಮೈ ಬಿಸಿಯಾಗಿರುವುದನ್ನು ತಾಯಿ ಗಮನಿಸುತ್ತಾಳೆ. ಆತಂಕದಿಂದ ಮಗುವನ್ನು ಭದ್ರವಾಗಿ ಹಿಡಿದುಕೊಳ್ಳಲು ಮೀನಾಗೆ ಹೇಳುತ್ತಾಳೆ ಮತ್ತು ಮಗುವಿನ ಹಣೆಗೆ ಮುತ್ತಿಡುತ್ತಾಳೆ. ರೈಲು ಹೊರಡಲು ಸೂಚನೆ ನೀಡುವ ಗಂಟೆಯ ಸದ್ದು, ಸಿಳ್ಳೆಯ ಆರ್ಭಟ ಮತ್ತು ಸಿಬ್ಬಂದಿಯ ಬಾವುಟದ ಸಂಕೇತಗಳು ತಾಯಿಯ ಆತಂಕವನ್ನು ಹೆಚ್ಚಿಸುತ್ತವೆ. ರೈಲಿನ ದೀಪದ ಬೆಳಕಿಗೆ ರೈಲಿನ ದೇಹವೇ ನಡುಗಿದಂತೆ ಕವಿ ರೂಪಕವಾಗಿ ವರ್ಣಿಸುತ್ತಾರೆ. ತಾಯಿ ಮೀನಾಗೆ ಕಿಟಕಿಯ ಬಳಿ ಬರಬೇಡ ಎಂದು ಹೇಳುತ್ತಾಳೆ. ದೂರದಿಂದಲೇ ಕೈ ಮುಗಿಯುವುದಾಗಿ ಮತ್ತು ಅಲ್ಲೇ ನಿಂತು ಹರಸುವುದಾಗಿ ತಿಳಿಸುತ್ತಾಳೆ. ಇದು ಮಗಳನ್ನು ಇನ್ನಷ್ಟು ದೂರ ಕಳುಹಿಸಲು ಆಕೆಗೆ ಇಷ್ಟವಿಲ್ಲ ಎಂಬುದನ್ನು ತೋರಿಸುತ್ತದೆ. ರೈಲು ನಿಧಾನವಾಗಿ ಚಲಿಸಲು ಪ್ರಾರಂಭಿಸಿದಾಗ, ಎಂಜಿನ್ನಿನ ಕೂಗು, "ಎಲ್ಲಿದ್ದೀಯೇ ಮೀನಾ, ಎಲ್ಲಿದ್ದೀಯೇ?" ಎಂದು ಕೇಳುತ್ತಿರುವಂತೆ ಭಾಸವಾಗುತ್ತದೆ. ಇದು ಕೇವಲ ರೈಲಿನ ಸದ್ದಲ್ಲ, ತಾಯಿಯ ಮನಸ್ಸಿನ ಆಳದಿಂದ ಬರುವ ಆತಂಕದ ಕೂಗು. ರೈಲು ಹೊಗೆ ಮತ್ತು ಕಿಡಿಗಳನ್ನು ಉಗುಳುತ್ತಾ, ಚಕ್ರಗಳನ್ನು ತಿರುಗಿಸುತ್ತಾ ಮುಂದೆ ಸಾಗಿದಾಗ, ಮೀನಾ "ಇಲ್ಲೇ ಇದ್ದೇನೆ ಅಮ್ಮ, ಇಲ್ಲೇ ಇದ್ದೇನೆ" ಎಂದು ಉತ್ತರಿಸುತ್ತಾಳೆ. ಕೊನೆಯದಾಗಿ, ಕಿಡಿಗಳು ಒಳಗೆ ಬರದಂತೆ ಕಿಟಕಿಯನ್ನು ಮುಚ್ಚಿಕೊಳ್ಳಲು ತಾಯಿ ಹೇಳಿದಾಗ, ಮೀನಾ ತಾನು ಆಗಲೇ ಮುಚ್ಚಿರುವುದಾಗಿ ತಿಳಿಸುತ್ತಾಳೆ.
ಇದು ಮೀನಾಳ ಕಾಳಜಿಯನ್ನು ಮತ್ತು ತಾಯಿಯ ಆತಂಕವನ್ನು ಕಡಿಮೆ ಮಾಡುವ ಪ್ರಯತ್ನವನ್ನು ಸೂಚಿಸುತ್ತದೆ. ಒಟ್ಟಾರೆಯಾಗಿ, ಈ ಕವನವು ರೈಲು ಪ್ರಯಾಣದ ಸಂದರ್ಭದಲ್ಲಿ ತಾಯಿ ಮತ್ತು ಮಗಳ ನಡುವಿನ ಭಾವನಾತ್ಮಕ ಬಾಂಧವ್ಯ, ವಿದಾಯದ ದುಃಖ, ತಾಯಿಯ ವಾತ್ಸಲ್ಯ ಮತ್ತು ಮಗುವಿನ ಮೇಲಿನ ಪ್ರೀತಿಯನ್ನು ಅತ್ಯಂತ ಪರಿಣಾಮಕಾರಿಯಾಗಿ ಚಿತ್ರಿಸುತ್ತದೆ. ರೈಲಿನ ಚಲನೆಯು ಅವರ ನಡುವಿನ ದೈಹಿಕ ಅಂತರವನ್ನು ಹೆಚ್ಚಿಸುತ್ತಿದ್ದರೂ, ಅವರ ಭಾವನಾತ್ಮಕ ಬಾಂಧವ್ಯವು ಎಷ್ಟೊಂದು ಗಟ್ಟಿಯಾಗಿದೆ ಎಂಬುದನ್ನು ಕವಿ ಮನೋಜ್ಞವಾಗಿ ತೋರಿಸುತ್ತಾರೆ. ಕೆ. ಎಸ್. ನರಸಿಂಹಸ್ವಾಮಿ ಅವರ ರೈಲ್ವೆ ನಿಲ್ದಾಣದಲ್ಲಿ ಕವಿತೆಯು ರೈಲ್ವೆ ನಿಲ್ದಾಣದಲ್ಲಿ ತಾಯಿ ಮತ್ತು ಆಕೆಯ ಮಗಳು ಮೀನಾಳ ನಡುವಿನ ಹೃದಯಸ್ಪರ್ಶಿಯಾದ ಬೀಳ್ಕೊಡುಗೆಯನ್ನು ಸುಂದರವಾಗಿ ಕಟ್ಟಿಕೊಡುತ್ತದೆ. ಈ ಕವಿತೆಯು ಮುಖ್ಯವಾಗಿ ತಾಯಿಯ ಕಾಳಜಿಯ ಪ್ರಶ್ನೆಗಳು ಮತ್ತು ಮೀನಾಳ ಧೈರ್ಯ ತುಂಬುವ ಉತ್ತರಗಳ ಮೂಲಕ ಬೇರ್ಪಡುವಿಕೆ ಮತ್ತು ಪ್ರೀತಿಯ ಸಾರ್ವತ್ರಿಕ ಭಾವನೆಗಳನ್ನು ಎತ್ತಿ ತೋರಿಸುವ ಸಂಭಾಷಣೆಯ ರೂಪದಲ್ಲಿದೆ. ತಾಯಿ ಪದೇ ಪದೇ ಮೀನಾಳನ್ನು ಅವಳ ಸಾಮಾನುಗಳಾದ ತೊಟ್ಟಿಲು, ಸೂಟ್ಕೇಸ್ ಮತ್ತು ಹಾಸಿಗೆ ಎಲ್ಲವೂ ಸರಿಯಾಗಿವೆಯೇ ಎಂದು ವಿಚಾರಿಸುತ್ತಾಳೆ. ಇದು ತಾಯಿಯ ಆತಂಕವನ್ನು ವ್ಯಕ್ತಪಡಿಸುತ್ತದೆ. ಆಕೆ ಏನನ್ನಾದರೂ ಮರೆತಿದ್ದೇನೆಯೇ ಅಥವಾ ಯಾವುದಾದರೂ ನೆನಪಾಗುತ್ತಿದೆಯೇ ಎಂದು ಯೋಚಿಸುತ್ತಾಳೆ. ಅದಕ್ಕೆ ಮೀನಾ, ಹಾಗೆ, ಎಂದು ಶಾಂತವಾಗಿ ಉತ್ತರಿಸುತ್ತಾಳೆ. ಇದು ಬಹುಶಃ ಆಕೆಯ ಸ್ಥಿರವಾದ ಮತ್ತು ಶಾಂತ ಸ್ವಭಾವವನ್ನು ಸೂಚಿಸುತ್ತದೆ. ತಾಯಿಯ ಕಾಳಜಿಯು ಮಗುವಿನ ಕಡೆಗೂ ವಿಸ್ತರಿಸುತ್ತದೆ. ಮಗುವಿನ ಹಾಲಿನ ಪುಡಿಗಾಗಿ ಬಿಸಿನೀರಿನ ಬಗ್ಗೆ ವಿಚಾರಿಸುತ್ತಾಳೆ. ಮೀನಾ ಮಗುವಿನ ಕಣ್ಣುಗಳಲ್ಲಿ ನೀರು ಬಂದಿರುವುದನ್ನು ಗಮನಿಸಿದ್ದಾಳೆ ಎಂದು ತಾಯಿಗೆ ಭರವಸೆ ನೀಡುತ್ತಾಳೆ. ರೈಲು ಹೊರಡುವ ಸಮಯದಲ್ಲಿ ಮಗುವಿಗೆ ಜ್ವರ ಬಂದಿರುವುದನ್ನು ಗಮನಿಸಿದ ತಾಯಿ, ಮೀನಾಗೆ ಮಗುವನ್ನು ಹಿಡಿದುಕೊಳ್ಳಲು ಹೇಳುತ್ತಾಳೆ. ಇದರಿಂದ ತಾಯಿಯೂ ಮಗುವಿನ ಹಣೆಗೆ ಮುತ್ತಿಡಲು ಸಾಧ್ಯವಾಗುತ್ತದೆ. ರೈಲು ಹೊರಡಲು ಸಿದ್ಧವಾದಾಗ, ಗಂಟೆಯ ಸದ್ದು, ಸಿಳ್ಳೆಯ ಆರ್ಭಟ ಮತ್ತು ಹಸಿರು ಧ್ವಜವನ್ನು ಬೀಸುವುದರೊಂದಿಗೆ ತಾಯಿಯ ಆತಂಕವು ಹೆಚ್ಚಾಗುತ್ತದೆ. ಕಿಟಕಿಯ ಬಳಿ ಬರಬೇಡ ಎಂದು ಮೀನಾಳಿಗೆ ಹೇಳುತ್ತಾಳೆ ಮತ್ತು ದೂರದಿಂದಲೇ ಆಶೀರ್ವದಿಸುವುದಾಗಿ ಒತ್ತಾಯಿಸುತ್ತಾಳೆ. ಕವಿತೆಯು ರೈಲಿನ ಇಂಜಿನ್ ಘರ್ಜಿಸುವುದರೊಂದಿಗೆ ಮುಕ್ತಾಯವಾಗುತ್ತದೆ, ಅದರ ಸದ್ದು, ನೀನು ಎಲ್ಲಿದ್ದೀಯ ಮೀನಾ? ನೀನು ಎಲ್ಲಿದ್ದೀಯ? ಎಂದು ಕೇಳುವಂತೆ ಕೇಳಿಸುತ್ತದೆ, ಹೊಗೆ ಮತ್ತು ಕಿಡಿಗಳ ನಡುವೆ. ಮೀನಾಳ ಕೊನೆಯ, ಧೈರ್ಯ ತುಂಬುವ ಉತ್ತರಗಳು, ನಾನು ಇಲ್ಲೇ ಇದ್ದೇನೆ ಅಮ್ಮ, ನಾನು ಇಲ್ಲೇ ಇದ್ದೇನೆ, ಮತ್ತು ಕಿಡಿಗಳು ಒಳಗೆ ಬರದಂತೆ ತಡೆಯಲು ಕಿಟಕಿಯನ್ನು ಮುಚ್ಚುವ ಅವಳ ಕ್ರಿಯೆಯು ರೈಲು ಹೊರಟರೂ ಅವಳ ಅಚಲವಾದ ಉಪಸ್ಥಿತಿ ಮತ್ತು ಕಾಳಜಿಯನ್ನು ಒತ್ತಿಹೇಳುತ್ತದೆ. ಹೀಗೆ, ಈ ಕವಿತೆಯು ರೈಲ್ವೆ ನಿಲ್ದಾಣದ ಹಿನ್ನೆಲೆಯಲ್ಲಿ ಹೊರಡುವಿಕೆಯ ಭಾವನೆಗಳು, ತಾಯಿ ಮತ್ತು ಮಗಳ ನಡುವಿನ ಆಳವಾದ ಬಾಂಧವ್ಯ ಮತ್ತು ಅಂತಹ ವಿದಾಯಗಳಿಗೆ ಸಂಬಂಧಿಸಿದ ಆತಂಕ ಮತ್ತು ಪ್ರೀತಿಯ ಮಿಶ್ರಣವನ್ನು ಕೌಶಲ್ಯದಿಂದ ಅನಾವರಣಗೊಳಿಸುತ್ತದೆ.